ಗಳವರ ಜಾತ್ರಾ ಮಹೋತ್ಸವದ ಉದ್ಘಾಟನಾ ಸಮಾರಂಭದ ವೇದಿಕೆ ಮೇಲೆ ಆಸೀನರಂಥ ಎಲ್ಲ ಗಣ್ಯಮಾನ್ಯರಲ್ಲಿ ಅನಂತ ಪ್ರಣಾಮಗಳನ್ನು ಸಲ್ಲಿಸ್ತಾ, ಯಾಕಂದ್ರೆ ಸಮಯ ಬಹಳ ಆಗಿದೆ, ಈಗಾಗಲೇ ಒಂಬತ್ತುವರೆ ಆಗ್ತಾ ಬಂತು. ಪ್ರತಿ ವರ್ಷವೂ ಜಾತ್ರಾ ಮಹೋತ್ಸವದ ನಿಮಿತ್ತವಾಗಿ ವಿವಿಧ ಸಮಾಜೋ ಧಾರ್ಮಿಕ ಕಾರ್ಯಕ್ರಮಗಳನ್ನು ಈ ವೇದಿಕೆಯ ಮೂಲಕ ಸಮಾಜಕ್ಕೆ ನೀಡ್ತಕ್ಕಂಥ ಕಾರ್ಯ ಮಾಡ್ಕೊತ ಬಂದಂಥವ್ರು. ಆ ಸಂಗನಬಸವ ಶಿವಯೋಗಿಗಳ ಸ್ಮರಣೆ ಮಾಡೋದು, ಆ ಸ್ಮರಣೆಯ ಜೊತೆಗೆ ವಿವಿಧ ಸಮಾಜೋ ಧಾರ್ಮಿಕ ಕಾರ್ಯಕ್ರಮಗಳನ್ನು ಮಾಡ್ತಕ್ಕಂಥ ಕಾರ್ಯ ನಿರಂತರವಾಗಿ ಇಲ್ಲಿ ನಡ್ಕೊಂತ ಬಂದಂಥದ್ದು. ಪ್ರತಿ ವರ್ಷ ತಾವೆಲ್ಲ ಕೇಳಿದಿರಿ, ಅನೇಕ ಮಹಾತ್ಮರ ಚರಿತ್ರೆಗಳನ್ನೆಲ್ಲ ಕೇಳಿದಿರಿ. ಆ ಅನುಭವದ ನುಡಿಗಳನ್ನು ನೀವು ಆಸ್ವಾದನೆ ಮಾಡಿದಿರಿ. ಈ ವರ್ಷ ನಿಜಗುಣ ಶಿವಯೋಗಿಗಳವರ ಕೈವಲ್ಯ ಪದ್ಧತಿ ಅನ್ನುವಂಥದ್ದು, ನಿಜಗುಣ ಶಿವಯೋಗಿಗಳು ಒಬ್ಬ ಮಹಾತ್ಮರು, ಒಬ್ಬ ರಾಜ, ಒಬ್ಬ ದೊಡ್ಡ ಯೋಗಿ, ಏನೆಲ್ಲ ಆಗಿದ್ರು. ಅದಕ್ಕೆ ಕಾರಣ ಏನಂತಂದ್ರೆ ಅದು ಅವರಿಗೆ ಸಿಕ್ಕಂಥ ಗುರು. ಗುರುಗಳು ನಿಜಗುಣ ಶಿವಯೋಗಿಯಲ್ಲಿರ್ತಕ್ಕಂಥ ಒಂದು ದಿವ್ಯವಾದಂಥ ಶಕ್ತಿಯನ್ನು ಗ್ರಹಿಸಿದ್ರು ಅವರು. ಈ ನಿಜಗುಣ ಶಿವಯೋಗಿನ ಹಿಂಗೆ ಬಿಟ್ರಿ ರಾಜ ಮಹಾರಾಜ ಇದನ್ನ ಮಾಡ್ಕೊಂತ ಹೋಗ್ಬಿಡ್ತಾನ. ಈ ಆಧ್ಯಾತ್ಮದ ದಿವ್ಯವಾದಂತಹ ಶಕ್ತಿ ಅವನಲ್ಲಿ ಜಾಗೃತ ಆಗ್ಬೇಕಾದ್ರೆ ಏನಾದರೂ ಮಾಡಬೇಕು ಅಂತ ತಿಳ್ಕೊಂಡು ವಿಚಾರ ಮಾಡಿ ನಿಜಗುಣ ಶಿವಯೋಗಿಗಳು ಅವರು ಒಡೆಯರು, ಆ ಭಾಗದ ರಾಜರು ಹಿಂಗೆ ಹೋಗ್ತಿರ್ತಾರ. ಗುರುಗಳು ಇಂಥದೊಂದು ಗಿಡಕ್ಕೆ ಅಪ್ಕೊಂಡ್ಬಿಟ್ಟಿರ್ತಾರೆ. ತಕ್ಷಣವೇ ನಿಜಗುಣ ಶಿವಯೋಗಿಗಳು ಬಂದು ನೋಡ್ತಾರೆ, ಗುರುಗಳು ಹಿಂಗ್ಯಾಕೆ ಗಿಡಕ್ಕೆ ಅಪ್ಕೊಂಡಿರಿ, ಬಿಡ್ರಲ್ಲ ಅಂತಂದು. ಅವಾಗ ನಿಜಗುಣ ಶಿವಯೋಗಿಗಳಿಗೆ ಗುರುಗಳು ಹೇಳ್ತಾರ, ಇಲ್ಲಪ್ಪ, ಗಿಡ ನನ್ ಬಿಡುವಲ್ತು, ಏನು ಮಾಡಲಿ, ನನಗೆ ಬಿಡ್ಲಿಕ್ಕೆ ಆಗೋದಿಲ್ಲ, ಅಂದ್ಕೊಳ್ಳೆ ಅವರು ಜ್ಞಾನಿ ಇರ್ತಾರೆ ನಿಜಗುಣ ಶಿವಗಳು. ಇಲ್ರಿ ಗುರುಗಳ, ನೀವು ಬಿಟ್ಟರೆ ಬಿಡ್ತದ ಅನ್ನುವಂಥ ಮಾತು ಹೇಳಿದ ಕೂಡಲೇ ಅವಾಗ ಅವರು ಒಂದು ಮಾತು ಹೇಳ್ತಾರೆ, ನೀನು ನಿನ್ನೆಲ್ಲ ಸಂಸಾರದ ವ್ಯವಹಾರಗಳನ್ನು ಬಿಟ್ಟು ಬಂದಿದ್ದೆ ಆದ್ರೆ ಏನೆಲ್ಲವನ್ನು ಸಾಧಿಸ್ಬೋದು, ನೀನು ಬಿಡ್ಲಿಕ್ಕೆ ಪ್ರಯತ್ನ ಮಾಡು ಅಂತ ಹೇಳ್ಕೊಂಡು ಹೇಳ್ತಾರೆ. ತಕ್ಷಣವೇ ಆತನಿಗೆ ಜಾಗೃತ ಆಗ್ತದೆ. ನಾನು ಗುರುಗಳಿಗೆ ನೀವು ಬಿಟ್ಟರೆ ಬಿಡ್ತದ ಅಂತ ತಿಳ್ಕೊಂಡು ಏನು ಹೇಳಿದ್ನಲ್ಲ, ಹೊಳ್ಳಿ ನನಗೆ ಗುರುಗಳು ಹೇಳಿದ್ರಲ್ಲ, ನಾನು ಬಿಟ್ಟರೆ ಎಲ್ಲವೂ ಬಿಡ್ಲಿಕ್ಕೆ ಸಾಧ್ಯದ ಅನ್ನುವಂಥದ್ದನ್ನು ಹೇಳಿದಾಗ ನಿಜಗುಣ ಶಿವಗಳು ತಕ್ಷಣವೇ ಜ್ಞಾನೋದಯವಾಗಿ ಶಂಭುಲಿಂಗನ ಬೆಟ್ಟದೊಳಗೆ ಕೂತ್ಕೊಂಡು ಮಹಾನ್ ತಪಸ್ಸು ಮಾಡ್ತಾರೆ. ಆ ತಪಸ್ಸಿನ ಫಲವಾಗಿ ಅನೇಕ ಗ್ರಂಥಗಳು ಹೊರಗೆ ಬರ್ತಾವ, ಜ್ಞಾನ ಹೊರಗೆ ಬರ್ತದ, ಅದ್ವೈತ ಸಿದ್ಧಾಂತವನ್ನು ಪ್ರತಿಪಾದನೆ ಮಾಡ್ತಾರ. ಏನೆಲ್ಲ ಆ ಜ್ಞಾನ ಅವರಲ್ಲಿ ಇತ್ತು ಅನ್ನೋದನ್ನು ಒಬ್ಬ ಗುರು ಕಂಡು ಹಿಡಿತಾನೆ. ಹಂಗೆ ಸಂಗನ ಬಸವ ಶಿವಗಳು ಅವರು ಯಾರಾದರೂ ತಮ್ಮ ಹತ್ತಿರಕ್ಕೆ ಬಂದರೆ ಈ ವ್ಯಕ್ತಿ ಏನಾದರೂ ಸಾಧನೆ ಮಾಡ್ಲಿಕ್ಕೆ ಸಾಧ್ಯದ, ಈ ವ್ಯಕ್ತಿ ಸಮಾಜಕ್ಕೆ ಏನಾರ ಕೊಡ್ಲಿಕ್ಕೆ ಸಾಧ್ಯದ ಅಂತ ವಿಚಾರ ಮಾಡಿ ಅಂಥವನ್ನ ಮನಃ ಪರಿವರ್ತನೆ ಮಾಡಿ ಅವನ್ನ ಸರಿಯಾದ ದಾರಿಗೆ ತರ್ತಕ್ಕಂಥ ಕಾರ್ಯ ಮಾಡ್ತಿದ್ರು. ಇದು ಒಂದು ಒಳ್ಳೆಯ ಉಪಕಾರದ ಕೆಲಸ. ಈಗ ಹೇಳಿದ್ರಲ್ಲ, ಗಿಡ ಮರ ಉದಾಹರಣೆ ಕೊಟ್ಟರು, ಪಶು ಪಕ್ಷಿಗಳು ಉದಾಹರಣೆ ಕೊಡ್ತಾರೆ. ಈ ಗಿಡ ಮರಗಳು ಸಹಿತ ಪರೋಪಕಾರ ಮಾಡ್ತಾವೆ. ಪರೋಪಕಾರಾಯ ಫಲಂತಿ ವೃಕ್ಷ, ಪರೋಪಕಾರಾಯ ವಹಂತಿ ನದ್ಯಃ, ಪರೋಪಕಾರಾಯ ದುಹಂತಿ ಗಾವಃ, ಪರೋಪಕಾರಾರ್ಥಂ ಇದಂ ಶರೀರಂ. ಈ ಶರೀರ ಎದಕ್ಕೆ ಬಂದದ ಅಂತಂದ್ರೆ ಸುಮ್ಮನೆ ಹಾಗೆ ಬಂದು ಹಾಗೆ ಹೋಗ್ಲಿಕ್ಕೆ ಬಂದಿಲ್ಲ, ಈ ಶರೀರ ಪರೋಪಕಾರ ಮಾಡ್ಲಿಕ್ಕೆ ಬಂದಿದೆ ಅನ್ನುವಂಥದ್ದು. ಅದನ್ನು ಶ್ರೀಮನ್ ನಿಜಗುಣವರು ತಮ್ಮ ಜೀವನದೊಳಗೆ ಅಳವಡಿಸ್ಕೊಂಡ್ಬಿಟ್ರು. ಸಮಾಜಕ್ಕಾಗಿ, ಅಜ್ಞಾನಿಗಳಿಗಾಗಿ ನಾನು ಏನಾದರೂ ಮಾಡಬೇಕು, ಜ್ಞಾನವನ್ನು ನೀಡಬೇಕಂತ ತಿಳ್ಕೊಂಡು ಸತತ ತಪಸ್ಸು, ಅದನ್ನು ನಿಧಿಧ್ಯಾಸ ಮಾಡಿ ಅನೇಕ ಗ್ರಂಥಗಳನ್ನು ಬರೀತಾರೆ. ಆ ಗ್ರಂಥಗಳನ್ನು ನಾಳೆಯಿಂದ ನಮ್ಮ ಶಿವಾನಂದ ಶಾಸ್ತ್ರಿಗಳು ಒಂದೊಂದು ವಿಷಯ, ಪ್ರತಿದಿನ ಒಂದೊಂದು ವಿಷಯ ಇಟ್ಟಿದ್ದಾರೆ. ಆ ವಿಷಯಗಳನ್ನೆಲ್ಲ ನೋಡಿದ ಕೂಡ ನನಗೆ ಭಾಳ ಸಂತೋಷ ಆಯಿತು. ಇನ್ನು ಇವತ್ತು ನಾವು ಅಜ್ಞಾನ ಎದಕ್ಕಂತೀವಿ ಅಂತಂದ್ರೆ ಮತ್ತೊಬ್ಬನ್ನ ಪ್ರೀತಿಸದೇ ಇರುವಂತಹದ್ದೇ ಅಜ್ಞಾನ, ಮತ್ತೊಬ್ಬನ್ನ ಗೌರವಿಸದೇ ಇದ್ದಂಥದ್ದೇ ಅಜ್ಞಾನ. ಸಮಾಜದಲ್ಲಿ ನಾವು ಬಂದ ಮ್ಯಾಗ ಅದು ಧರ್ಮನೇ ಆಗಿರ್ಬೋದು, ವ್ಯಕ್ತಿನೇ ಆಗಿರ್ಬೋದು, ಈ ಸೃಷ್ಟಿನೇ ಆಗಿರ್ಬೋದು, ಇದನ್ನು ನಾವು ಪ್ರೀತಿಸ್ಲಿಕ್ಕೆ ಕಲಿಬೇಕಾಗ್ತದೆ, ಗೌರವಿಸ್ಲಿಕ್ಕೆ ಕಲಿಬೇಕಾಗ್ತದೆ. ನಾವೇ ಗೌರವಿಸ್ಲಿಲ್ಲ ಅಂದ್ರೆ ಅದು ನಮ್ಮನ್ನು ಗೌರವಿಸುವುದಿಲ್ಲ. ಉದಾಹರಣೆಗಾಗಿ ಧರ್ಮ, ಅದು ಯಾವುದೇ ಧರ್ಮ, ಆಗಲೇ ಹೇಳಿದ್ರಲ್ಲ ಪಾಟೀಲ್, ಸಂದೀಪ್ ಪಾಟೀಲ್ ಅವರು ಒಳ್ಳೆ ಮಾತು ಹೇಳಿದರು. ನಾವು ಸ್ವಧರ್ಮದಲ್ಲಿ ನಿಷ್ಠೆ ಇಡೋ, ಬರೇ ಮತ್ತೊಂದು ಧರ್ಮದ ಬಗ್ಗೆ ಹೊಗಳಿ ನಮ್ಮ ಧರ್ಮ ನಾವು ಆಚರಣೆ ಮಾಡಲಿಲ್ಲ ಅಂತಂದ್ರೆ ಹಾಗೆ ತಪ್ಪಾಗುತ್ತೆ. ಸ್ವಧರ್ಮದಲ್ಲಿ ನಿಷ್ಠೆ ಇರಬೇಕು. ನಾವು ಮಾಡ್ತಕ್ಕಂಥ ಕರ್ಮಾದಿಗಳ ಬಗ್ಗೆ ನಿಷ್ಠೆ ಇರಬೇಕು, ಮತ್ತೊಂದು ಧರ್ಮದ ಬಗ್ಗೆ ಗೌರವ ಇರಬೇಕು ಅನ್ನುವಂಥ ಮಾತು ಬಹಳ ಸುಂದರವಾಗಿ ಹೇಳಿದರು. ಯಾವ ವ್ಯಕ್ತಿ ತನ್ನನ್ನು ತಾನು ಗೌರವಿಸ್ಕೊಳ್ಳೋದ್ರ ಜೊತೆಗೆ ಮತ್ತೊಬ್ಬರನ್ನು ಗೌರವಿಸ್ತಾನಲ್ಲ, ಅವ ಆರೂಢ ಆಗ್ತಾನೆ. ಮತ್ತೊಬ್ಬರನ್ನ ನಾವು ಸರಿಯಾಗಿ ಗೌರವಿಸುವಂಥ ನಿಟ್ಟಿನೊಳಗೆ ನಾವು ನಮ್ಮ ಜೀವನ ಇರಲಿಲ್ಲ ಅಂತಂದ್ರೆ ಅವ ಮೇಲಕ್ಕೆ ಹೋಗ್ಲಿಕ್ಕೆ ಸಾಧ್ಯನೇ ಇಲ್ಲ. ಸೃಷ್ಟಿಯನ್ನು ಗೌರವಿಸ್ತಕ್ಕಂಥ ಕೆಲಸ ಮಾಡೋದು, ಗೌರವಿಸೋದು ಅಂದ್ರೆ ರಕ್ಷಣೆ ಮಾಡೋದು. ಈ ಸೃಷ್ಟಿಯದ ಈ ಸೃಷ್ಟಿಯನ್ನು ನಾವು ಗೌರವಿಸಲಿಲ್ಲ ಅಂದ್ರೆ ಆ ಸೃಷ್ಟಿ ನಮ್ಮನ್ನು ಏನು ಮಾಡ್ಬೇಕು ಎಲ್ಲ ಮಾಡ್ತದೆ. ಹಾಗೆ ಪ್ರಾಣಿಯನ್ನು ಗೌರವಿಸುವಂಥ ಕೆಲಸ ಮಾಡಬೇಕು. ಯಾವುದೇ ಪ್ರಾಣಿ ಇರ್ಬೋದು, ನೀವು ಎಂಥ ಕ್ರೂರ ಮೃಗನೇ ಇರಲಿ, ನೀವು ಅದನ್ನು ಪ್ರೀತಿ ಮಾಡಿದ್ರೆ ಕ್ರೂರತ್ವ ಹೋಗ್ತದೆ. ಸುಮ್ಮನೆ ಒಂದು ಉದಾಹರಣೆ ಹೇಳಿ ನನ್ನ ಮಾತು ಮುಗಿಸ್ತೇನೆ. ನಿನ್ನೆನೂ ನಾ ನಾಗಣಸುರಕ್ಕೆ ಹೋಗಿ ರಾತ್ರಿ ಹನ್ನೆರಡೂವರೆಗೆ ಬರ್ತಾ ಇದ್ದೆ, ಇಲ್ಲಿ ಇನ್ನೂ ಕಾರ್ಯಕ್ರಮ ನಡೆದಿತ್ತು. ಏನೋ ಒಂದು ಕಾರ್ಯಕ್ರಮ ನಾಳೆ ಉದ್ಘಾಟನೆ ಇದೆ, ಇವತ್ತು ಅಂದ ಕೂಡಲೇ ಬಲ್ಲಿ ಬಂದು ಕೇಳಿದೆ, ಗ್ಯಾದರಿಂಗ್ ಕಾರ್ಯಕ್ರಮ ನಡೆದಿತ್ತು ಅಂತ ಹೇಳಿದರು. ಅಥಣಿ ಶಿವಯೋಗಿಗಳು ಮಹಾತ್ಮರಂದ್ರೆ ಹಾಗೆ ಇರ್ತಾರೆ. ಅಥಣಿ ಶಿವಯೋಗಿಗಳು ಅವರು ಪ್ರತಿ ದಿವಸ ತಮ್ಮ ಅನುಷ್ಠಾನಕ್ಕಾಗಿ ತಪಸ್ಸು ಮಾಡೋದಕ್ಕಾಗಿ ಒಂದು ಕಡೆ ಹೋಗ್ತಿದ್ರು. ಗುಹೇಶ್ವರ ಗಡ್ಡೆ ಅಂತ ಐತಿ, ಕೃಷ್ಣಾ ನದಿ ದಂಡಿಗೆ ಗುಹೇಶ್ವರ ಗಡ್ಡೆ ಅಂತ ಐತಿ. ಅಲ್ಲಿ ಹೋಗೋರು, ನದಿ ಸುತ್ತಲೂ ಐತಿ, ನಡು ಮಧ್ಯೆ ಅದೊಂದು ಗಡ್ಡೆ. ಅಲ್ಲೆಲ್ಲ ಆಗಿನ ಕಾಲದೊಳಗೆ ಖಗ ಮೃಗಗಳೆಲ್ಲ ವಾಸವಾಗಿದ್ದವು. ಅದಲ್ಲಿ ಹೋಗೋರು ಬರೋರು, ಅಲ್ಲಿ ಅನುಸಂಧಾನ ನಡೀತಿತ್ತು. ಒಂದು ದಿವಸ ಬಹಳ ಕ್ರೂರ ಮೃಗ ದಾರಿ ಮಧ್ಯದೊಳಗೆ ಬಂತು. ಅದು ಭಾರಿ ಅದರ ಸ್ವಭಾವ ಅದು. ಅದು ಗುಡುಗು ಹಾಕ್ಕೊಂತ ಮಾಡ್ಕೊಂತ ಗುರುಗಳು ಸಮೀಪಕ್ಕೆ ಬಂದರು. ಸೇವಾಧಾರಿಗಳಿದ್ದರು, ಅವರೆಲ್ಲ ಅಂಜಿದರು. ಆದ್ರೆ ಶಿವಯೋಗಿಗಳು ಅದಕ್ಕೆ ಯಾವುದಕ್ಕೂ ಅಂಜಲಿಲ್ಲ. ಅದು ಸಮೀಪಕ್ಕೆ ಬಂತು. ತಮ್ಮಲ್ಲಿದ್ದಂಥ ಎರಡು ಕಾರಿಕ ಅದಕ್ಕೆ ಹಾಕಿದರೆ ಅವೆರಡು ಕಾರಿಕ ತಿಂದು ಸುಮ್ಮನೆ ತಲೆಬಾಗಿ ನಮಸ್ಕಾರ ಮಾಡಿ ಹೋಗ್ಬಿಡ್ತು. ಯಾಕೆ ಯಾಕೆ ಹಂಗಾಗ್ತದೆ ಅಂತಂದ್ರೆ ಅದನ್ನು ಪ್ರೀತಿಯಿಂದ ಕಂಡ್ರು. ನಾವು ಅವಾಗ ಆ ಮೃಗ ನಮ್ಮ ಸಮೀಪಕ್ಕೆ ಬಂದಾಗ ನಾವು ಹೊಡೆಯೋದು, ಅದಕ್ಕೆ ಏನಾರ ಮಾಡೋದು ಮಾಡಿದ್ರೆ ಅದು ನಮ್ಮನ್ನು ಕೆಡಕ ಮಾಡ್ತದೆ. ಹಂಗೆ ಪ್ರಪಂಚದೊಳಗೆ ನಾವು ಎಲ್ಲರನ್ನ ಎಲ್ಲವನ್ನೂ ಪ್ರೀತಿಸ್ತ ಕಲ್ತದ್ದೆ ಮಾತ್ರ ಖಂಡಿತವಾಗಿಯೂ ನಮಗೆ ಒಳ್ಳೇದಾಗ್ತದೆ. ನಮ್ಮ ಮಠದೊಳಗೆ ಆಕಳದ, ನಾವು ದಿನ ಅಲ್ಲೇ ಅಡ್ಡಾಡ್ತಿರ್ತೀವಿ. ಸಮೀಪಕ್ಕೆ ಹೋಗಿ ನಿಂತ ಕೂಡಲೇ ಹಿಂಗೆ ಗೋಣಿ ಹಿಂಗೆ ಮಾಡಿ ಕರೀತದೆ, ಬಾ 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 ಕರೀತದೆ. ಕರೆದ ಕೂಡಲೇ ಮೈ ಮ್ಯಾಗೆಲ್ಲ ಕೈ ಆಡಿಸಿದ ಕೂಡ ಭಾಳ ಪ್ರೀತಿಯಿಂದ ನೋಡ್ತದೆ. ಮತ್ತೆ ಸ್ವಲ್ಪ ಸರಿತದೆ. ನಾವು ಸರಿದ್ರೆ ಅದು ಸರಿತದೆ, ಇನ್ನಷ್ಟು ಕೈ ಆಡಿಸಪ್ಪ. ಒಂದು ನಂದಿ ಅದ, ನೀವು ಬಂದು ನೋಡ್ಬೋದು, ಭಾರಿ ಭಯಂಕರ ತಯಾರಿದ್ದಂಥ ನನ್ನ ಅಷ್ಟು ಎತ್ತರ ಐತದ ನಂದಿ. ಯಾರು ಬಂದು ನೋಡಿದ್ರು ಭಯಾನಕ, ಯಾರೂ ಸಮೀಪಕ್ಕೆ ಹೋಗಂಗಿಲ್ಲ ಅನ್ನೋಂಗೆ. ಆ ಸಮೀಪಕ್ಕೆ ಹೋಗಿ ಮಲಯ ಅಂತಿಷ್ಟು ಅಂದ್ಬಿಟ್ನಂದ್ರೆ ಸಾಕು, ಸಮೀಪಕ್ಕೆ ಬರ್ತದ, ಮೈ ತಿಕ್ಕಪ್ಪ ಅಂತದ. ನಾವು ಹಿಂಗಾಗದಿ ಅದನ್ನು ಅಪ್ಕೊಂಡ್ರು ಅದು ಏನೂ ಮಾಡೋದಿಲ್ಲ. ಕಾರಣ ಏನಂದ್ರೆ ನಮ್ಮ ನಾವು ಕೊಡ್ತಕ್ಕಂಥ ಪ್ರೀತಿ ಅವಕ್ಕೆ ಅರ್ಥ ಆಗ್ತದೆ. ನೀವು ಗಿಡಗಳಿಗೂ ನೀವು ನೀರು ಉಣಿಸ್ರಿ, ಆ ಗಿಡ ನಿಮಗೆ ಏನೆಲ್ಲವನ್ನೂ ಕೊಡ್ತದೆ. ಈ ಸೃಷ್ಟಿ ನೀವು ಪ್ರೀತಿಸ್ರಿ, ನಿಮಗೆ ರಕ್ಷಣೆ ಮಾಡ್ತದೆ. Nature is the teacher, nature is the teacher. ಈ ಸೃಷ್ಟಿಯೊಳಗೆ ಏನೆಲ್ಲವೂ ನಮಗೆ ಕಲಿಸ್ತಕ್ಕಂಥ ಶಕ್ತಿ ಆ ಅದರಲ್ಲದ. ನಾವು ಆ ಭಾವದಿಂದ ನೋಡಲಿಲ್ಲಪ್ಪ ಅಂತಂದ್ರೆ ನಮಗದೇನೂ ಕಲಿಸೋದಿಲ್ಲ. ನೋಡುವ ದೃಷ್ಟಿ ಚಲೋ ಇರ್ಬೇಕು. ಅದನ್ನೇ ನಿಜಗುಣ ಶಿವಯೋಗಿ ಹೇಳ್ತಾರೆ. ನಮ್ಮ ಭಾವ ಚಲೋ ಇರ್ಬೇಕು, ನಮ್ಮ ನೋಟ ಚಲೋ ಇರ್ಬೇಕು, ನಮ್ಮ ನಡೆ ಚಲೋ ಇರಬೇಕು ಅನ್ನುವಂಥ ಮಾತು ತಮ್ಮ ಕೈವಲ್ಯ ಸಿದ್ಧಾಂತದ ಜೊತೆ ಜೊತೆಯಾಗಿ ಅದನ್ನೇ ಹೇಳ್ತಾರೆ. ಅದಕ್ಕೆ ಅನುಭವ ಮಾಡಬೇಕು. ಆ ಅನುಭವ ಮನುಷ್ಯ ಕೇಳಿರಪ್ಪ ಅನುಭೂತಿ ಆಗ್ತದೆ. ಮನುಷ್ಯನೆಲ್ಲ ಅಂಥ ಅದ್ಭುತವಾದಂಥ ಶಕ್ತಿ ಬರ್ತದೆ. ಅದಕ್ಕಾಗಿಯೇ ಈ ಅನುಭವ ಮಾಡೋದು. ಅನುಭವ ಮಾಡೋದಂತಂದ್ರೆ ಸಾಮಾನ್ಯ ಅಲ್ಲ, ಸುಮ್ಮನೆ ಬಂದು ಕುತ್ಕೊಂಡು ಕೇಳಿ ಹೋಗೋದಂತ ಅನ್ನಲ್ಲ. ಇನ್ನೊಂದು ಉದಾಹರಣೆ ಹೇಳಿ ಮುಗಿಸ್ತೇನೆ. ಬುದ್ಧ ಬುದ್ಧ ಬಹಳ ಅವನು ದೊಡ್ಡ ರಾಜ.
ಅದನಿಗೂ ಆಧ್ಯಾತ್ಮದ ಒಂದು ಹಸಿವು ಶುರುವಾಗಿ ಆಧ್ಯಾತ್ಮದ ಒಲವು ಹೆಚ್ಚಾಗಿ ಅದ್ರ ಕಡೆ ಬಂದ್ಬಿಡ್ತಾನೆ. ಎಲ್ಲವನ್ನೂ ತ್ಯಾಗ ಮಾಡ್ತಾನೆ, ಹೆಂಡ್ರು ಮಕ್ಕಳು ಎಲ್ಲವನ್ನೂ ತ್ಯಾಗ ಮಾಡಿ ಲೋಕ ಸಂಚಾರ ಮಾಡ್ಕೊಂತ ಭಗವತ್ ದರ್ಶನವನ್ನು ಎಲ್ರಿಗೂ ಮಾಡಿಸ್ತಾ ಇರ್ತಾನೆ. ಹಿಂಗೆ ಒಂದು ಊರಾಗ ಹಿಂಗೆ ಹೆಂಗೆ ಹುಣ್ಸೆ ಗಿಡ ಅದಲ್ಲ ಮಧ್ಯೆ ಕಾಡಿನೊಳಗೆ, ಅವಾಗೆಲ್ಲ ಕಾಡ ಭಾಳ ಇತ್ತು, ನಾಡ ಭಾಳ ಸಣ್ಣ ಸ್ವಲ್ಪ ಇತ್ತು. ಅವ್ನು ಬಂದು ಕುಂತಿರ್ತಿದ್ದ. ಅವಾಗ ಬಂದು ಕುಂತು ತನ್ನ ಪ್ರವಚನವನ್ನು ಹೇಳ್ತಿದ್ದ. ಯಾರು ಆಸಕ್ತರಿದ್ದವ್ರು ಬರ್ತಿದ್ರು, ಕೇಳ್ತಿದ್ರು, ಹೋಗ್ಬಿಡ್ತಿದ್ರು. ಹಿಂಗೆ ನಡೆದಿತ್ತು ಒಂದು ದಿವಸ. ಆ ನಾಡಿನೊಳಗೆ ಅನೇಕ ಶ್ರೀಮಂತರು ಬರ್ತಿದ್ರು, ಬಡವರು ಬರ್ತಿದ್ರು, ದೀನರು ಬರ್ತಿದ್ರು, ದಲಿತರು ಬರ್ತಿದ್ರು. ನೀವು ಯಾರಪ್ಪ ಅಂತ ಕೇಳ್ತಿದ್ದಿಲ್ಲ, ನೀವು ಎಲ್ಲಿಯವರಪ್ಪ ಅಂತ ಕೇಳ್ತಿದ್ದಿಲ್ಲ. ತನ್ನ ಪಾಡಾಗಿ ತಾನು ಹೇಳ್ತಾ ಇರ್ತಿದ್ದ. ಅದು ಆರೂಢ ಸ್ಥಿತಿ. ಅಂಥ ಸಿದ್ಧಾರೂಢರು ಅದನ್ನೇ ಮಾಡಿದರು. ಆ ಬುದ್ಧ ಬಂದು ಹೇಳೋದನ್ನ ನೋಡಿ ಎಲ್ಲ ಬರೋದು ಹೋಗೋದು ನಡೀತು. ಒಬ್ಬ ಹೆಣ್ಮಗಳು ಅಲ್ಲಿ ಹೋಗೋರಿಗೆ ಕೇಳಿದ್ರು, ಎಲ್ಲಿ ಹೋಗ್ತೀರಿ ನೀವು ದಿನ? ಇಲ್ಲ ಇಲ್ಲ ಬುದ್ಧದೇವ ಅಂತ ಒಬ್ಬ ಬಂದಿದ್ದಾನೆ, ಅವನ ಹತ್ತಿರಕ್ಕೆ ಹೋಗಿ ಅಲ್ಲಿ ತ ಜ್ಞಾನವನ್ನು ನೀಡ್ತಾನೆ, ಪ್ರವಚನ ಮಾಡ್ತಾನೆ, ಅಲ್ಲಿ ಹೋಗಿ ಕೇಳ್ತೀವಿ, ಆಮೇಲೆ ನಾನು ಬರ್ಬೋದಾ ಅಂತ ಕೇಳ್ತಾರೆ. ಒಬ್ಬ ಅಜ್ಞಾನಿ, ನಿನ್ನಂತಕ್ಕಿ ಅಲ್ಲಿ ಬರಬಾರ್ದು ಅಂತ ಹೇಳಿ ಹೋಗ್ಬಿಡ್ತಾನೆ. ಆಕೆಗೆ ನೋವು ಆಗ್ತದೆ ಮನಸ್ಸಿಗೆ. ಮತ್ತೊಬ್ಬ ಬರ್ತಾನೆ, ಅವ ಮಾತಾಡಿಸೋದೇ ಇಲ್ಲ. ಮತ್ತೊಬ್ಬ ಬರ್ತಾನೆ ವೃದ್ಧ. ಆ ವೃದ್ಧ ಬಂದು, ಯಪ್ಪ ನಾನು ಅಲ್ಲಿ ಬುದ್ಧನ ಹತ್ತಿರ ಕರ್ಕೊಂಡು ಹೋಗ್ತೇನೆ. ನಾ ಯಾಕೆ ಕರ್ಕೊಂಡು ಹೋಗ್ಬೇಕು, ನೀನು ಬಾ, ಅಲ್ಲಿ ಎಲ್ಲರಿಗೂ ಸ್ವಾಗತದಲ್ಲಿ ಯಾವ ಜಾತಿ ಭೇದ ಏನೂ ಇಲ್ಲ, ಬಾ ಅಂತ ಕರೀತಾನೆ. ಆಕೆ ಅವನ ಜೊತೆಗೆ ಹೋಗ್ತಾಳೆ. ಅಲ್ಲಿ ಹೆಂಗೆ ಹಿಂದೆ ಕುಂತಾರಲ್ಲ ಹಂಗೆ ಹಿಂದೆ ದೂರ ಕುಂದಿರ್ತಾರೆ, ಯಾರು ಏನಾರು ಅಂದಾರ ಅಂತ ತಿಳ್ಕೊಂಡು ದೂರ ಕುಂತು ಬುದ್ಧನ ಮಾತುಗಳನ್ನು ಕೇಳ್ತಾಳೆ. ಒಂದೇ ದಿವ್ಸಕ್ಕೆ ಪರಿವರ್ತನೆ ಆಗ್ತದೆ. ದಿನ ಬಂದು ಕುಂತು ಹೆಂಗೆ ನೀವು ಪ್ರವಚನ ಕೇಳಿ ಹೋಗ್ಬಿಡ್ತಿರಲ್ಲ, ಹಂಗೆ ಎಲ್ಲರೂ ಹೋಗ್ಬಿಡ್ತಾರೆ. ಆಕೆ ಒಬ್ಬಕ್ಕೆ ಕುಂತಿರ್ತಾಳೆ. ಬುದ್ಧನಿಗೆ ಆಶ್ಚರ್ಯ ಆಗ್ತದೆ, ಈ ಒಬ್ಬಕ್ಕೆ ಯಾಕೆ ಕುಂತಾಳ ಇಲ್ಲಿ ಅಂತ. ಬುದ್ಧ ಆ ಆಕೆ ಹತ್ತಿರ ಹೋಗ್ತಾನೆ, ಯಾಕಮ್ಮ ನೀ ಇನ್ನೂ ಹೋಗಿಲ್ಲ ಅಂತ ಕೇಳಿದ ಕೂಡಲೇ ಆ ಬುದ್ಧನ ಆ ಪ್ರೀತಿಯ ಮಾತುಗಳು ಏನಾಗ್ತಾವ, ಆಕೆ ಪರಿವರ್ತನೆ ಆಗ್ಬಿಡ್ತಾವೆ. ಬುದ್ಧದೇವ, ನಾಳೆಗೆ ನನ್ನ ಮನೆಗೆ ಭಿಕ್ಷಕ್ಕೆ ಬರಬೇಕು. ಅವ ಯಥಾ ಸ್ಥಿತಿ ಒಳಗಿದ್ದಂಥ ತಥಾಸ್ತು ಅಂತ ನಾಳೆ ನಾಳೆ ಬರ್ತೇನೆ ಅಮ್ಮ. ಮರುದಿವ್ಸ ಮುಂಜಾನೆ ಎದ್ದು ಬುದ್ಧ ಭಿಕ್ಷಕ್ಕೆ ಹೋಗ್ತಿರ್ತಾನ. ಹೋಗುವಾಗ ಎಲ್ಲರ ಮನೆಗೆ ಮಾಡ್ತಾನ. ಅವಳ ಮನೆಗೆ ಹೋಗೋ ಮುಂದೆ ಯಾರು ಪ್ರವಚನಕ್ಕೆ ಬಂದಿದ್ರಲ್ಲ, ಏನು ನೋಡ್ ಬುದ್ಧ ದಿನ ಇದನ್ನೆಲ್ಲ ಹೇಳ್ತಾನ, ಎಂತಕ್ಕಿ ಮನೆಗೆ ಭಿಕ್ಷಕ್ಕೆ ಹೊಂಟಾನ ಅಂತ ತಿಳ್ಕೊಂಡು ಬುದ್ಧ ಅದನ್ನೆಲ್ಲ ಯಾವ ಕಿವ್ಯಾಗ ಹಾಕೊಳ್ಳ, ಆಕಿ ಭಕ್ತಿಯಿಂದ ಪ್ರೀತಿಯಿಂದ ಕರೆದಾಳ ಅಂದ್ಕೊಳ್ಳೋಕೆ ಮನೆಗೆ ಹೋಗ್ತಾನೆ. ಆಕೆ ಹೆಣ್ಮಗಳು ಬುದ್ಧ ಬಂದಿದ್ದಕ್ಕೆ ತನ್ಮಯ ಆಗಿ ತನ್ನ ನನ್ನ ಇಡೀ ಆಸ್ತಿ ಪಾಸ್ತಿ ಎಲ್ಲ ನಿನ್ನ ಜೋಳಿಗೆ ಹಾಕೇನಿ, ನಿಂಗೆ ಭಿಕ್ಷಾ ಕೊಟ್ಬಿಟ್ಟೇನಿ, ಇವತ್ತಿನಿಂದ ನನ್ನ ಆಸ್ತಿ ಎಲ್ಲ ನಿಂದಪ್ಪ ಅಂತ ಹೇಳಿಬಿಡ್ತಾಳೆ. ಮುಂದೆ ಬುದ್ಧ ಹೇಳ್ತಾನೆ, ನಾನು ನಿರಾಭಾರಿ ಅದೇನೆ, ನನ್ನ ನೀ ನೀ ಕೊಟ್ಟಿದ್ದು ನನಗೆ ತೊಗೊಳ್ಲಿಕ್ಕೆ ಆಗಂಗಿಲ್ಲ, ನಾ ತಗೊಳ್ಳೋದಿಲ್ಲ ಅಂತ ಹೇಳಿ. ನೀ ತಗೋ ಬಿಡು, ಆದರೆ ಇವತ್ತು ನಾನು ನಿನಗೆ ಅರ್ಪಣೆ ಮಾಡಿಬಿಟ್ಟೇನಿ, ಸಾಕು, ನಿನ್ನಿಂದ ಬಂದ್ಬಿಡ್ತೀನಿ ಅಂತ ಹೇಳಿದ ಕೂಡಲೇ ಬುದ್ಧದೇವನಿಗೆ ಭಾಳ ಆಶ್ಚರ್ಯ ಆಗ್ತದೆ, ಅಷ್ಟೇ ಸಂತೋಷ ಆಗ್ತದೆ. ತಥಾಸ್ತು ಅಂತಂದು ಆಕೆ ಯಾರಂದ್ರೆ ಆಮ್ರಪಾಲಿಕಾ ಅಂತ ತಿಳ್ಕೊಂಡು ಬೇಕು ವೇಷ ಇರ್ತಾರೆ ನೋಡ್ರಿ. ವೇಷ ಇಡೀ ತನ್ನ ಜೀವನವನ್ನೇ ಶರೀರವನ್ನು ಹಾಳು ಮಾಡ್ಕೊಂಡ್ರು ಮನಸ್ಸು ಹಾಳು ಮಾಡ್ಕೊಂಡಿದ್ದಿಲ್ಲ. ಆ ಶರೀರಕ್ಕೆ ಏನಾದ್ರು ತೊಂದರೆ ಆಗಿರ್ಬೋದು, ಆ ಮನಸ್ಸಿಗೆ ಭಾಳ ಪಕ್ವ ಇತ್ತು ಮನಸ್ಸು. ಬುದ್ಧದೇವನ ಒಂದು ದಿವಸದ ಪ್ರವಚನ ಇಡೀ ಆಕೆ ಪರಿವರ್ತನೆ ಆದದ್ದು. ಮುಂದೆ ಇಡೀ ತನ್ನ ಆಸ್ತಿ ಅಂತಸ್ತೆಲ್ಲ ಬಿಟ್ಕೊಟ್ಟು ಬುದ್ಧನ ಜೊತೆಗೆ ಹೋದ್ಲು. ಇವತ್ತ ಬುದ್ಧನ ಸಾಮ್ರಾಜ್ಯದೊಳಗೆ ಅಲ್ಲಿ ಬುದ್ಧನ ಸಮಾಧಿ ಮುಂದೆ ಆಕಿದು ಸಮಾಧಿ ಅದು. ಕಾರಣ ಏನಂತಂದ್ರೆ, ವೇಷ ಆಗಿರ್ಬೋದು, ಅವ ದೊಡ್ಡವನೇ ಆಗಿರ್ಬೋದು, ನಿಜಗುಣ ಶಿವಗಳು ದೊಡ್ಡವರು, ರಾಜ, ಬುದ್ಧನೂ ರಾಜ. ಆದ್ರೆ ಒಂದು ಸರಿ ಒಂದು ಕ್ಷಣ ಇಲ್ಲಿ ಬಂದು ಅನುಭವದ ಮಾತು ಕೇಳಿದ್ರೆ ಸಾಕು, ಮನುಷ್ಯ ಒಂದು ಯಾವ ದಿನ ಕೇಳಿದ್ರು ಆಗ್ತಿರಂಗಿಲ್ಲ. ಆದ್ರೆ ಒಂದು ದಿವಸ ಯಾವುದೋ ಒಂದು ಅದ್ಭುತವಾದಂಥ ಶಕ್ತಿ ಸಂಚಲನ ಆಗಿ ನಿಮ್ಮನ್ನು ಪರಿವರ್ತನೆ ಮಾಡ್ತದೆ. ಆ ಪರಿವರ್ತನೆಗಾಗಿಯೇ ನೀವು ದಿನ ಕೇಳಬೇಕಾಗ್ತದೆ. ಆ ಪರಿವರ್ತನೆಗಾಗಿ ವೇಟ್ ಮಾಡಬೇಕಾಗ್ತದೆ. ಆ ಪರಿವರ್ತನೆ ಮಾಡೋದಕ್ಕಾಗಿಯೇ ಎಷ್ಟೋ ದಿವಸ ಕೇಳಬೇಕಾಗ್ತದೆ. ಕೇಳಿದಾಗ ಒಂದು ದಿವಸ ಮನುಷ್ಯ ಪರಿವರ್ತನೆ ಆಗಿ ಸನ್ಮಾರ್ಗದತ್ತ ಹೋಗ್ಲಿಕ್ಕೆ ಸಾಧ್ಯ ಆಗ್ತದೆ ಅನ್ನುವಂಥ ಮಾತನ್ನು ಹೇಳಿ, ನೀವು ಇಲ್ಲಿ ದಿವಸ ಬಂದು ನಿಜಗುಣ ಮಹಾನ್ ಶಿವಯೋಗಿಗಳ ಕೈವಲ್ಯ ಪದ್ಧತಿಯನ್ನು, ಕೈವಲ್ಯ ಅಂದ್ರೆ ಜ್ಞಾನ, ಕೈವಲ್ಯ ಅಂದ್ರೆ ಮುಕ್ತಿ, ಕೈವಲ್ಯ ಅಂದ್ರೆ ಏನೆಲ್ಲ ಅದರೊಳಗೆ ಅದ ಅನ್ನೋದನ್ನು ಅವರು ತಮ್ಮ ಅನುಭವದ ಮಾತುಗಳನ್ನು ಅಲ್ಲಿ ಗ್ರಂಥಸ್ಥಿಕೆ ಒಳಗೆ ತಂದಿದ್ದಾರೆ. ಅದನ್ನು ಶಾಸ್ತ್ರಿಗಳು ನಿಮಗೆ ಅವರದೇ ಆದಂಥ ಮಾತಿನೊಳಗೆ ನಿಮ್ಗೆ ಪರಿಣಾಮಕಾರಿಯಾಗಿ ಅದನ್ನು ಪ್ರವಚನ ಮಾಡ್ತಾರೆ. ಇದನ್ನೆಲ್ಲ ಆಯೋಜನೆ ಮಾಡಿದಂಥ ನಮ್ಮ ನಿತ್ಯಾನಂದ ಮಹಾರಾಜರು ಆರೋಗ್ಯ ಸರಿ ಇರಲಿಲ್ಲದ್ರು ಹಂಗೆ ಓಡಾಡಾಕ್ತಿದ್ದಾರೆ, ಆರಾಮನೂ ಶರೀರ ಮಾಧ್ಯಮ ಖಲು ಧರ್ಮ ಸಾಧನ. ಶರೀರ ಚೆನ್ನಾಗಿ ಇಟ್ಕೊಂಡ್ರೆ ಏನೆಲ್ಲವನ್ನು ಸಾಧನೆ ಮಾಡ್ಲಿಕ್ಕೆ ಸಾಧ್ಯ. ಶರೀರ ಶರೀರ ಸರಿಯಾಗಿ ಉಳಿಲಿಲ್ಲ ಅಂತಂದ್ರೆ ಏನು ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಅದಕ್ಕೆ ಅವರು ಶರೀರದ ಕಡೆನೂ ಲಕ್ಷ್ಯ ಕೊಡಬೇಕು. ಬಡೇ ಬರೇ ನಾವು ಸಮಾಜ ಸಮಾಜ ಅನ್ಕೊಂತ ಹೋದ್ವಿ, ಸಮಾಜದ ಕೆಲಸ ಮಾಡ್ಕೊಂತ ಹೋದ್ವಿ ಅಂದ್ರೆ ಆರೋಗ್ಯ ಅನ್ನೋದ್ ಕಡೆನೂ ಲಕ್ಷ್ಯ ಕೊಡಬೇಕು ಅವರು ಅನ್ನುವಂಥ ಒಂದು ಕಿವಿ ಮಾತನ್ನು ಹೇಳಿ, ಇನ್ನೂ ಚಿಕ್ಕವರದಾರೆ, ಅವರಿಂದ ಇನ್ನೂ ಅನೇಕ ಒಳ್ಳೆಯ ಕೆಲಸಗಳು ಸಮಾಜ ನಿರೀಕ್ಷಣೆ ಮಾಡ್ತದೆ. ಅವರ ಆರೋಗ್ಯ ಚೆನ್ನಾಗಿರಲಿ ಅಂತೂ ಹಾರೈಸಿ ನನಗೆ ಕರೆಸಿ ಎರಡು ಮಾತನ್ನು ಹೇಳಲಿಕ್ಕೆ ಅವಕಾಶ ಮಾಡಿಕೊಟ್ಟಂತಹ ನಿತ್ಯಾನಂದ ಮಹಾರಾಜರಿಗೂ ಅವರೆಲ್ಲ ಸದ್ಭಕ್ತರಿಗೂ ಇನ್ನೊಮ್ಮೆ ಇನ್ನೊಮ್ಮೆ ಅಭಿನಂದನೆ ಸಲ್ಲಿಸಿ, ನನಗೂ ದಿವಸ ಒಂದು ಕಾರ್ಯಕ್ರಮನೇ. ಶಿವಾನಂದ ಶಾಸ್ತ್ರಿಗಳ ಜೊತೆ ನಾವು ಒಂದ ಒಂದೇ ಕಡೆ ಸಿದ್ದೇಶ್ವರ ಹಬ್ಬಗಳ ಜೊತೆ ಒಂದೇ ದಿವಸ ಪ್ರವಚನ ಮಾಡೋದು ಚಲೋ. ದಿನ ಒಂದು ಊರಿಗೆ, ಇವತ್ತು ಈ ಊರಾಗದೀನಿ, ನಾಳೆಗೆ ಎರಡೂರ್ಗೆ ಹೋಗು, ನಾಳೆ ಕೊಟ್ಟೂರ್ಗೆ ಹೋಗು, ಹಿಂಗೆ ತಿರುಗ್ತೀವಿ ನಾವು. ಆದ್ರೆ ನಾವು ಆರೋಗ್ಯದ ಕಡೆ ಲಕ್ಷ್ಯ ವಹಿಸ್ಬೇಕಾಗ್ತದೆ. ಆ ದೃಷ್ಟಿಯಿಂದ ಭಾಳ ಜನ ನಿನ್ನೆ ನನಗೆ ನಾಗಣಸೂರದಾಗ ಸಿಂದಿಗೆ ಹಬ್ಬಗಳು ರಾತ್ರಿ ಕಾರ್ಯಕ್ರಮಕ್ಕೆ ಹೋಗೋದಿಲ್ಲ. ನಾವು ರಾತ್ರಿ ಭಾಳ ಮಾಡಿ ಕಾರ್ಯಕ್ರಮಕ್ಕೆ ಹೋಗಿ ಲೇಟಾಗಿ ಮಲ್ಕೊಂಡ್ವಿ ಅಂದ್ರೆ ಆರೋಗ್ಯ ಕೆಡ್ತದೆ. ನಿದ್ರೆ ಹಾಳಾಯ್ತಂದ್ರೆ ಆರೋಗ್ಯ ಕೆಡ್ತದೆ. ನಿದ್ರೆ ಎಷ್ಟು ಮುಖ್ಯನೋ ಶರೀರಕ್ಕೆ ಅದು ಭಾಳ ಮನುಷ್ಯನಿಗೆ ಆರೋಗ್ಯಕ್ಕೆ ತ ಒಳ್ಳೇದಿರ್ತದೆ. ನಿದ್ರೆನೇ ಆಗಲಿಲ್ಲ ಅಂದ್ರೆ ಎಲ್ಲಿ ಇಡೀ ಶರೀರದ ಎಲ್ಲ ವ್ಯವಹಾರಗಳು ಕೆಡ್ತಿರ್ತಾವೆ. ನಾವು ಮುಂಜಾನೆ ರಾತ್ರಿ ಹನ್ನೆರಡುವರೆಗೆ ಬಂದು ಮಕ್ಕೊಂಡ್ರೆ ಮುಂಜಾನೆ ನಾಲ್ಕಕ್ಕೆ ಏಳಬೇಕು. ಇವತ್ತು ಬೆಳಿಗ್ಗೆಯಿಂದ ಕಾರ್ಯಕ್ರಮ ಸಿಂದಿಗ್ಯಾಗ ಗಬಸೊಳಗೆ ಅಲ್ಲಿದ್ದ ಕಾರಣ ಏನಂತಂದ್ರೆ ಆರೋಗ್ಯ ಚೆನ್ನಾಗಿದ್ದರೆ ಏನು ಮಾಡಿದ್ರು ನಾವು ಪೂಜಾ ಮಾಡ್ಬೋದು, ಸಮಾಜ ಕೆಲಸ ಮಾಡ್ಬೋದು, ಯಾವುದೇ ಮಾಡ್ಬೋದು. ಆರೋಗ್ಯದ ಕಡೆ ಎಲ್ಲರೂ ಗಮನ ಹರಿಸ್ರಿ. ನಮ್ಮ ಜೊತೆಗೆ ಯಾರೋ ಚಾಲಕರು ಬಂದಿದ್ದರು ಇವತ್ತು, ಹಾಂ ಅದು ಅದನ್ನೇ ಹೇಳ್ತಿದ್ದೆ ದಾರಿ ಉದ್ದಕ್ಕೂ ಅದೇ ಅಪಗಳ ಇವತ್ತಿನ ಮಕ್ಕಳು ಹೆಂಗದ. ನೀವು ಮೊನ್ನೆ ವ್ಯಾಟ್ಸಪ್ಪಿಗೆ ಬಿಟ್ಟಾರೊಬ್ಬ ಬಾದಾಮಿ ಪಿ ಎಸ್ I Budni ಅಂತ ತಿಳ್ಕೊಂಡು ಒಂದು ವ್ಯಾಟ್ಸಪ್ಪಿಗೆ ಬಿಟ್ಟಾನ. ಏನಂದ್ರೆ ಇವತ್ತು ಮಕ್ಕಳಿಗೆ ಸಂಸ್ಕಾರ ಸಿಗ್ತಾ ಇಲ್ಲ. ಅವರೆಲ್ಲರೂ ಅವ್ರ ಹೇರ್ ಸ್ಟೈಲು, ಅವ್ರು ಹಾಕೊಳ್ಳೋ ಪ್ಯಾಂಟು, ತಾಯಿ ತಂದೆ ಹೆಣ್ಣು ಹುಡುಗರು ಹಾಗೆ, ಗಂಡು ಹುಡುಗರು ಹಾಗೆ, ವ್ಯವಹಾರ ಭಾಳ ಕೆಟ್ಟು ಬಿಟ್ಟದ. ತಾಯಿ ತಂದೆ ಮಾತು ಕೇಳಂಗಿಲ್ಲ, ಶಾಲ್ಯಾಗ ಶಿಕ್ಷಕರು ಹೊಡೆಯಂಗಿಲ್ಲ, ಬೈಯಂಗಿಲ್ಲ. ಸಮಾಜದೊಳಗೆ ಅವ್ರು ಹೆಂಗಾಗ್ಬಿಟ್ರ ಅನ್ನೋದು ನಂದೆಲ್ಲ ಬೇಕಂದ್ರೆ ನಾಳೆ ನಮ್ಮ ಗಣ್ಯಾರ ಅಣ್ಣವ್ರಿಗೆ, ಪಾಟೀಲ್ ಅಣ್ಣವ್ರಿಗೆ ಹಾಕ್ತೇನೆ ಅದನ್ನು. ಅವ್ನು ಒಬ್ಬ ಸಿ ಪಿ ಐ ಕಳಕಳಿ ಮಾತು ಹೇಳ್ಯಾನ, ಸರ್ಕಾರಕ್ಕೂ ಹೇಳ್ಯಾನ, ತಾಯಿ ತಂದೆಗೂ ಹೇಳ್ಯಾನ. ಏನಂದ್ರೆ ಇವತ್ತಿನ ಮಕ್ಕಳು ಅಂತಹ ಎಲ್ಲ ಡ್ರೆಸ್ ಹಾಕ್ಕೊಂಡು ಕಟ್ಟಿ ಮ್ಯಾಗ ಕೂತ್ಕೊಂಡು ಹೋಗೋರು ಬರೋರಿಗೆ ಸಿಕ್ಕಂಗೆ ಬೈಯುವುದು, ಸಿಕ್ಕಂಗೆ ಅಪಹಾಸ್ಯ ಮಾಡುವುದು, ಇದನ್ನೆಲ್ಲ ನೋಡಿ ಅವನಿಗೆ ಬೇಜಾರಾಗ್ಯದ. ಅಂಥ ಹುಡುಗರು ಇವತ್ತು ಏನಾಗಕತ್ತಾರ ಅಂದ್ರೆ ಭಯೋತ್ಪಾದಕರಾಗತ್ತಾರ, ಉಡಾಳರಾಗಕತ್ತಾರ, ಕ್ರೂರಿಗಳಾಗಕತ್ತಾರ. ಅವರು ಏನು ಮಾಡ್ತೀವಿ ಅನ್ನುವಂಥ ಖಬರ್ ಮೈಮ್ಯಾಗ ಇರಂಗಿಲ್ಲ. ಕಾರಣ ಏನಂದ್ರೆ ಇಂತಹ ಅನುಭವದೊಳಗೆ ಬಂದು ಅವ್ರು ಕೂತಿರೋದಿಲ್ಲ, ಅವ್ರು ತಮ್ಮ ಲೋಕದೊಳಗೆ ಇರ್ತಿರ್ತಾರೆ. ಅದಕ್ಕೆ ಇವತ್ತು ತಾಯಿ ತಂದೆಗಳು ಮಕ್ಕಳನ್ನ ಭಾಳ ಕಲಿಸೋದಕ್ಕಿಂತ ಮಕ್ಕಳ ಸಂಸ್ಕಾರವಂತರಾಗಿ ಮಾಡಿ. ಮಕ್ಕಳು ಸಂಸ್ಕಾರವಂತರಾದ್ರೆ ನೀವು ಗಳಿಸಿದ್ದು ಉಳಿತದೆ, ಇಲ್ಲದೆ ಹೋದ್ರೆ ಉಳಿಯಂಗಿಲ್ಲ. ಅಪ್ರಾಪ್ತಸ್ಯ ಪ್ರಾಪ್ತಂ ಪ್ರಾಪ್ತಸ್ಯ ರಕ್ಷಣಂ. ಹೆಂಗೋ ಬಂದಿರ್ತತಿ, ಅದನ್ನು ಅಪ್ಪ ಅವ್ವ ಹಿಂದೆ ತಾತ ಮುತ್ತಾತ ಎಲ್ಲ ಗಳಿಸಿದ್ದನ್ನು ರಕ್ಷಣೆ ಮಾಡ್ಕೊಳ್ಳೋದನ್ನು ಕಲಿಸ್ಲಿಲ್ಲ ಅಂತಂದ್ರೆ ಹಾಳಾಗಿ ಹೋಗ್ತದೆ, ಹಾಳಾಗಿ ಹೋಗ್ತದೆ. ಹಾಂ, ಗಣ್ಯಾರ್ ಪಾಟೀಲ್ರು ಹೇಳಿದ್ರು, ನಾವೆಲ್ಲ ಅನುಭವಿಸ್ತಾ ಇದ್ದೀವಿ. ನಾವು ಕಾಲೇಜಿಗೆ ಹೋಗುವಂಗಿಲ್ಲ, ಶಾಲೆಗೆ ಹೋಗುವಂಗಿಲ್ಲ. ಹುಡುಗರು ವೃತ್ತಿ ಪ್ರವೃತ್ತಿ ಅವ್ರು ನೋಡಿಬಿಟ್ರೆ ಯಾಕಪ್ಪ ಈ ಶಿಕ್ಷಣ ಸಂಸ್ಥೆ ಮಾಡಿದರು ದೊಡ್ಡವರು ಅನ್ನುವಂಥ. ಇದಕ್ಕೆಲ್ಲ ಕಾರಣ ಏನಪ್ಪ ಅಂದ್ರೆ ಸರ್ಕಾರದ ನಿಯಮಗಳು. ಯಾರು ಯಾರಿಗೂ ಅಂಜಲಾರದಂಥ ಒಂದು ಸಂಸ್ಕಾರ ಚಾಲು ಆಗ್ಬಿಟ್ಟದೆ. ಅವ್ರ ಊಟ ಹುಡುಗ ಎಲ್ಲ ಸರ್ಕಾರ ಬಿಸಿ ಊಟ ಕೊಡ್ತದ, ಹುಡುಗರು ಐದೈದು ನೂರು ರೂಪಾಯಿ ಹೊರಗೆ ತೆಗೆದು ರೋಡ್ ಮ್ಯಾಗಿಂದ ತಿಂತಾರೆ. ಬಿಸಿ ಊಟ ಅನ್ನ ಸಾಂಬಾರು ನಾನು ನಾ ಉಣ್ತೇನೆ ಎಷ್ಟೋ ಸರಿ, ಎಷ್ಟು ಚೆನ್ನಾಗಿರ್ತದೆ, ಅಕ್ಕಿನೂ ಎಷ್ಟು ಚಲೋ ಇರ್ತದೆ, ನಾವು ಉಣ್ತೀವಿ. ಆದ್ರೆ ನಮ್ಮ ಮಕ್ಕಳು ಅವ್ರಿಗೆ ತಾಯಿ ತಂದೆ ಕೇಳಲ್ಲ, ಎಲ್ಲಿಂದ ರೊಕ್ಕ ತರ್ತಿರೋ ಅಂತ ನಾವು ಕೇಳಿದ್ರೆ ನಾವು ತರ್ತೀವಲ್ಲ, ನಿನಗೆ ಅದಕ್ಕೆ ಬೇಕು ಅನ್ನುವಂಥ ಸ್ಥಿತಿ ಒಳಗೆ ಐದೈದು ನೂರು ರೂಪಾಯಿ ತೆಗಿತಾರೆ. ಸಾಲಿ ಫೀ ಕೇಳಿದ್ರೆ ಫೀ ಕೊಡಲ್ಲ, ಹದಿನೆಂಟು ಪುರಾಣ ಹೇಳ್ತಾರೆ, ನಾವು ಬಡವರು ಇದೀವಿ ಅಂತ ಹೇಳ್ತಾರೆ. ನಿಮ್ಮ ಮಕ್ಕಳು ಐದೈದು ನೂರು ರೂಪಾಯಿ ತೆಗಿತಿರ್ತಾರೆ, ಅದನ್ನು ಯಾರು ನೋಡೋದಿಲ್ಲ. ಅದಕ್ಕೆ ನೀವು ಯಾರ ಇಲ್ಲಿ ಬಂದಿರಲ್ಲ, ಮೊಟ್ಟ ಮೊದಲು ಮಕ್ಕಳಿಗೆ ಸಂಸ್ಕಾರ ಕಲಿಸ್ರಿ. ಸಂಸ್ಕಾರ ಕಲಿಸ್ಲಿಲ್ಲ ಅಂತಂದ್ರೆ ಉಳಿಯಂಗಿಲ್ಲ. ಗ್ಯಾದರಿಂಗ್ ನೋಡಿ ಸಾಲಿಗೆ ಹೆಸರು ಹಚ್ಚಬೇಡ್ರಿ, ಸಾಲಿ ಒಳಗಿದ್ದ ಮಾಸ್ತರ್ನ ನೋಡಿ ಸಾಲಿ ಹೆಸರು ಹಚ್ಚ. ಭಾಳ ಜನ ಆ ಸಾಲಾಗ ಭಾರಿ ಗ್ಯಾದರಿಂಗ್ನಾಗ ಹೇಳಿದರು, ಪಾಂಪ್ಲೆಂಟ್ ನೋಡಿದ್ರಿ, ಎಲ್ಲ ಇರುವಂಥ ಶಿಕ್ಷಕರು ಹೆಂಗದಾರ ಅದಕ್ಕೆ ಅಲ್ಲಿ ಹೋಗಿ ನೋಡಿ. ಕೇ ಫ್ಯಾಕಲ್ಟಿ ಅಂತಾರೆ ಇಂಗ್ಲೀಷ್ನಾಗ, ಫ್ಯಾಕಲ್ಟಿ ಐತೋ ಇಲ್ಲೋ, ಅಲ್ಲಿ ಚಲೋ ಕಲ್ಸೋರು ಅದಾರಲ್ಲೋ, ಶಿಕ್ಷಕರು ಅದಾರೋ ಇಲ್ಲೋ, ಹಂಗೆ ಹೋಗಿ ಸಂಗನ ಬಸವ ಮಹಾಸ್ವಾಮಿಗಳು ಶಿವಗಳು ಮಠಕ್ಕೆ ಬರ್ಬೇಕಾದ್ರೆ ಚಲೋ ಸ್ವಾಮಿ ಅದನಂತೆ ಒಳಗೆ ಮಠಕ್ಕೆ ಬರ್ತಾರೆ. ಹಂಗೆ ಶಾಲೆ ಒಳಗೂ ಒಳ್ಳೆ ಶಿಕ್ಷಕರು ಅದಾರಿಲ್ಲ ನೋಡಿ ಹೋಗ್ತಕ್ಕಂಥ. ದುಡ್ಡು ಭಾಳ ಕೊಡ್ತೀವಿ ಅಂದ್ರೆ ಶಾಲೆ ಚಲೋ ಇರ್ತದಂತಲ್ಲ, ಶಿಕ್ಷಕರು ಅಲ್ಲಿ ನಡೆಸ್ತಕ್ಕಂಥ ಮಾಲಕರು ಅವರು ಆ ಒಳ್ಳೆಯ ಸಂಸ್ಕಾರ ನೀಡ್ತಾರೆ ಇಲ್ಲೋ ಅನ್ನುವಂಥದ್ದು ನೋಡಿದ್ರೆ ಮಾತ್ರ ಇವತ್ತು ನಿಮ್ಮ ಮಕ್ಕಳಿಗೆ ಏನಾರ ಒಳ್ಳೆಯ ದಾರಿಗೆ ಹೋಗ್ಲಿಕ್ಕೆ ಸಾಧ್ಯ ಅದ ಅನ್ನುವಂಥ ಮಾತನ್ನು ಹೇಳಿ, ದಯವಿಟ್ಟು ನಾನು ಭಾಳ ಸಮಯ ತಗೊಂಡೆ ಅಂತ ಅನಿಸ್ತದೆ. ತಮಗೆಲ್ಲ ಭಗವಂತ ಆಯುರ ಆರೋಗ್ಯ ಭಾಗ್ಯವನ್ನು ಕೊಟ್ಟು ಕರುಣಿಸಲಿ ಅಂತ ತಿಳ್ಕೊಂಡು ಪ್ರಾರ್ಥಿಸಿ ಎರಡು ಮಾತನ್ನು ಮುಗಿಸ್ತೀನಿ. ನಮಸ್ಕಾರ.
ಇಲ್ಲಿಯವರೆಗೆ ಆಧ್ಯಾತ್ಮಿಕ ಅಮೃತವನ್ನು ಉಣಬಡಿಸಿದ ಪೂಜ್ಯರಿಗೆ ಅನಂತ ಕೋಟಿ ಪ್ರಣಾಮಗಳನ್ನು ಸಲ್ಲಿಸ್ತಾ.